ಎಲ್ಲರೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೀಟಭಕ್ಷಕ ಸಸ್ಯಗಳನ್ನು ನೋಡೋಣ. ಇದು ನಾನು ತೋರಿಸ್ತಿರುವಂಥ ಗಿಡ, ಇದು ಕೀಟಭಕ್ಷಕ ಗಿಡ. ಇಲ್ಲಿ ನೋಡಿ, ಇದು ಕೀಟಭಕ್ಷಕ ಗಿಡ. ಇದನ್ನು ಈ ಗಿಡ ಏನಂತ ಹೇಳಿದ್ರೆ, ಇಲ್ಲಿ ನೋಡಿ, ನಿಮಗೆ ನೋಡಿ ಜೂಮ್ ಮಾಡಿದೆ ನೋಡಿ, ಇದರಲ್ಲಿ ಒಂಥರ ಆ ಕೊಂಬೆಯಲ್ಲಿ ಈ ಥರ ಒಂಥರ ಅಂಟು ಅಂಟು ದ್ರವ ಇರ್ತದೆ. ಇದಕ್ಕೇನಾದರೂ ಒಂದು ನೊಣ ಆಗಲಿ ಏನಾದರೂ ಕೂತ್ಕೊಂಡ್ರೆ ಅದು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ ಅದಕ್ಕೆ. ಇದು ಅದರ ರಕ್ತ ಹೀರಿ ಇದು ಜೀವಿಸ್ತದೆ ನೋಡಿ. ತುಂಬ ಒಂದು ಅಪರೂಪವಾದ ಗಿಡ ಇದು. ಇದಕ್ಕೆ ಕನ್ನಡದಲ್ಲಿ ನೊಣ ಹಿಡುಕನ ಗಿಡ ಅಂತ ಹೇಳ್ತಾರೆ. ಮತ್ತು ಬೇರೆ ಬೇರೆಯವರು ಅವರವರ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಹೆಸರು ಇರ್ತದೆ ಅದಕ್ಕೆ. ಇದು ನೊಣ ಹಿಡುಕನ ಗಿಡ, ಕೀಟಭಕ್ಷಕ ಗಿಡ ಇದೊಂದು ನೋಡಿ. ನೋಡಲಿಕ್ಕೆ ಒಂದು ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ಕೀಟಭಕ್ಷಕ ಗಿಡ. ಇದು ಸಾಮಾನ್ಯವಾಗಿ ಇದರ ಹೂವು ನೀಲಿ ಕಲರ್ ಇರ್ತದೆ. ಮತ್ತು ಇದಕ್ಕೊಂಥರ ಕಾಯಿ ಬಿಡ್ತದೆ ನೋಡಿ, ಇದು ಈ ಥರ, ಇದು ಈ ಥರ ಇದು ಕಾಯಿ ಆಗ್ತದೆ ನೋಡಿ. ಇದನ್ನು ಮುಟ್ಟಿದರೆ ಎಷ್ಟು ಅಂಟಂಟಿದೆ ನೋಡಿ. ಇದು ನೋಡಲಿಕ್ಕೆ ಒಂದು ಚಿಕ್ಕ ಗಿಡ ಇದು, ಏನೋ ಒಂದು 4-5 ಸೆಂಟಿಮೀಟರ್ ಇರ್ತದೆ. ಆದರೆ ನೋಡಲಿಕ್ಕೆ ಒಂದು ತುಂಬ ಒಂದು ಸುಂದರವಾಗಿರ್ತದೆ ಗಿಡ ಇದು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಈ ಥರ ಇದರಲ್ಲಿ ಈ ಥರ ಈ ಗಿಡದಲ್ಲಿ ಆ ಕೊಂಬೆಯಲ್ಲಿ ಒಂಥರ ರೋಮ ರೋಮ ಥರ ಇರ್ತದೆ. ಆ ರೋಮದಲ್ಲಿ ಈ ಥರ ಅಂಟು ದ್ರವ ಥರ ಒಸರ್ತದೆ ನೋಡಿ. ನೋಡಿ ಈ ಥರ ಇದೆ ನೋಡಿ ಇದು. ಈ ಅಂಟು ದ್ರವ ಇದೆಯಲ್ಲ, ಈ ದ್ರವಕ್ಕೆ ಏನಾದರೂ ಒಂದು ಕೀಟಗಳು ಬಿದ್ದರೆ ಅದು ಕೂಡಲೇ ಒಂಥರ ಅದು ಆ ಕೀಟಕ್ಕೆ ಬಿಡಿಸ್ಕೊಳ್ಳಿಕ್ಕಾಗಲ್ಲ. ಅದು ಅದರ ಮೂಲಕ ಅದು ಅದರ ರಕ್ತ ಹೀರಿ ತನ್ನ ಆಹಾರವನ್ನು ಸಂಪಾದನೆ ಮಾಡ್ತದೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ನೋಡಿ ಇದು. ಮತ್ತು ಈ ಗಿಡದ ಔಷಧಿಯ ಉಪಯೋಗ ಏನೋ ಅಷ್ಟೇನು ಉಲ್ಲೇಖವಾಗಿಲ್ಲ. ಅಂದರೆ ಕೆಲವು ಆಯುರ್ವೇದ ಇದರಲ್ಲಿ ಈ ತಂತ್ರ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಇದು ಈ ವಶೀಕರಣಕ್ಕೆಲ್ಲ ಪ್ರಯೋಗ ಮಾಡ್ತಾರಲ್ಲ, ಅದಕ್ಕೆ ಈ ಗಿಡನ ಯೂಸ್ ಮಾಡ್ತಾರಂತ ಒಂದು ಕೆಲವು ಗ್ರಂಥಗಳಲ್ಲಿ ಹೇಳಿದೆ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ, ಚಿಕ್ಕದಿರ್ತದೆ ಇದು. ಈ ಮರು ಇದರಲ್ಲಿ ಈ ಗದ್ದೆ ಬದಿ ಖಾಲಿ ಜಾಗದಲ್ಲೆಲ್ಲ ಇರ್ತದೆ ಇದು. ಇದು ನಿಮಗೆ ಇದು ಗುರ್ತಿಡಲಿಕ್ಕೆ ಆಗಲ್ಲ, ಆ ಥರ ಇರ್ತದೆ ಇದು ನೋಡಿ. ಈ ಥರ ಇದು ಕೀಟಾಹಾರಿ ಸಸ್ಯ ನೋಡಿ. ಇದನ್ನು ನೋಡಿ, ಅಂಟು ನೋಡಿ ಇದರದ್ದು.